ರೂಪಾಯಿಗೊಂದು ನಿಂಬೆಹಣ್ಣು. ಈರುಳ್ಳಿ ಕೆಜಿ 2 ರೂಪಾಯಿ.
ಏನು ಬೇಕ್ರಿ ಸಾಹೇಬ್ರ? ಒಂದು 2 ಕಿಲೋ ಸೇಬು ಒಂದು ಕೊಡಪ್ಪ. ತಗೋರಿ ಸಾಹೇಬ್ರ. ಎಷ್ಟಾತಪ್ಪ ರೊಕ್ಕ? 320 ರೂಪಾಯಿ ಆತ್ರಿ ಸೌಕರ. ಹ್ಞೂ, ತಗೋಪ. ಕುಂಬಳಕಾಯಿ ಕೊಡುವುದು ಉಂಟೇನಪ್ಪ? ಕುಂಬಳಕಾಯಿ ಕೊಡುವುದಕ್ಕೆ ಇಟ್ಟಿರೋದು ಸಾಹೇಬ್ರೆ. ಒಂದು ಕುಂಬಳಕಾಯಿಯ ರೇಟ್ ಎಷ್ಟಪ್ಪ? 50 ರೂಪಾಯಿ ರೀ. 50 ರೂಪಾಯಿಯ? 20 ರೂಪಾಯಿಗೆ ಬರುದಿಲ್ವಾ? ಒಂದು ಹೋಳು ಬರಂಗಿಲ್ರಿ. ಅಲ್ಲ, ನನಗೆ ತಿನ್ಲಿಕ್ಕಲ್ಲ, ಇವತ್ತು ನಮ್ಮ ಮನೆ ಗೃಹ ಪ್ರವೇಶ ಇದೆ. ಎಲ್ಲಾದ್ರೂ ಒಡಿರಿ ಸಾಹೇಬ್ರೆ, ಒಂದು ಸೀಳು ಸಿಗಂಗಿಲ್ಲ. 50 ರೂಪಾಯಿ ಕಮ್ಮಿ ಇಲ್ಲ. ಅಲ್ಲ, ಒಮ್ಮೆ ಮನ್ಸು ಮಾಡಿ ನೋಡು. 50 ರೂಪಾಯಿ ಇದ್ರೆ ಕೊಡ್ರಿ, ಇಲ್ಲ 20 ರೂಪಾಯಿಗೆ ಒಂದು ಸೀಳು ಬರಂಗಿಲ್ರಿ. ಅಯ್ಯೋ ಹೋಗ ಮಾರಯ್ಯ, ನಿಂದೊಂದೇ ಅಲ್ಲ ಅಂಗಡಿ, ಸಾಕಷ್ಟು ಅಂಗಡಿಗಳುಂಟು. ಅಲ್ಲ, ದೊಡ್ಡ ಮನಸ್ಸು ಮಾಡಿ ನೋಡು ಮಾರಯ್ಯ, ನನ್ನಲ್ಲಿರುವುದೇ ಬರೀ 20 ರೂಪಾಯಿ. ಸಾಹೇಬ್ರ, ನಮ್ಗೆ 20 ರೂಪಾಯಿ ಸಿಕ್ಕಿಲ್ರಿ, ನಿಮ್ಗೆ ಹೆಂಗೆ ಕೊಡ್ಲಿರಿ? ಅಲ್ಲ, ಮನೆ ಗೃಹ ಪ್ರವೇಶಕ್ಕೆ ಹೊಡೆಯೋದುಂಟು, ಓ, ದೊಡ್ಡ ಮನಸ್ಸು ಮಾಡಿ ಕೊಡು ಮಾರಯ್ಯ. ಏ ಬರಂಗಿಲ್ಲ ಬಿಡ್ರಿ, ನೀವು ಬೇರೆ ಅಂಗಡಿಗೆ ಹೋಗ್ಬೋದು. ಕೊಡುವುದಿಲ್ಲ. ಅಲ್ಲುಂಟು, ವಿಚಾರಿಸ್ತೇನೆ. ಅಲ್ಲೇ ತಗೋರಿ, ನಮ್ಮ ತಲೆ ತಿನ್ಬೇಡ್ರಿ. ಹಾಂ, ತೆಗೆದುಕೊಳ್ಳಿ ಮರೇರಿ. 20 ರೂಪಾಯಿಗೆ ಒಂದು ಕುಂಬಳಕಾಯಿ ಕೊಡಿ. 20 ರೂಪಾಯಿನಾ? ಕುಂಬಳಕಾಯಿ 60 ರೂಪಾಯಿ ಕಡಿಮೆ ಇಲ್ಲ ಸಾಹೇಬ್ರೆ. ನನಗೆ ಬಜ್ಜಿ ಮಾಡ್ಲಿಕ್ಕಲ್ಲ, ಪೂಜೆ ಪೂಜೆ ಮಾಡ್ಲಿಕ್ಕುಂಟು. ಇರದೇ 20 ಕೊಡಿ ಮರೇರೆ. ಬೆಳಿಗ್ಗೆ ಬೆಳಗ್ಗೆನ ತಲೆ ತಿನ್ಬೇಡ್ರಿ ಸಾಹೇಬ್ರ, 60 ರೂಪಾಯಿ ಇದ್ರೆ ತಗೊಂಡು ಹೋಗ್ರಿ. ಕುಂಬಳಕಾಯಿ ಇಲ್ಲದೆ ಮನೆಗೆ ಹೋಗುವಾಗಿಲ್ಲ, ಇವರು ಕೊಡುವುದಿಲ್ಲ, ನಾನು ಎಂತ ಮಾಡಲಿ? ಹಾ, ಮಾಡ್ತೀನಿ.